ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha vlogsಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೆಯಲ್ಲಿರುವ ಮುದ್ದಾದ ಹಸುಗಳನ್ನು ನಿಮಗೆ ಕೂಡ ಪರಿಚಯಿಸ್ತಿದ್ದೇನೆ. ನೋಡಿ, ಇವಳ ಹೆಸರು ಲಕ್ಷ್ಮಿ. ಇವಳಿಗೆ ಒಂದು ವರ್ಷ ಪ್ರಾಯ ಆಯ್ತಷ್ಟೇ. ಫ್ರೆಂಡ್ಸ್, ಇವನು ಜನಿಸಿ ಎಂಟು ದಿವಸ ಆಯ್ತಷ್ಟೇ. ಇವನಿಗೆ ನಾವು ಅರ್ಜುನ ಅಂತ ಹೆಸರಿಡಬೇಕು ಅಂತ ಅಂದ್ಕೊಂಡಿದ್ದೇವೆ. ಈ ಮುದ್ದಾದ ಕರುವಿನ ಅಮ್ಮ ಇವಳು, ಶ್ರೀಲಕ್ಷ್ಮಿ ಅಂತ ಇವಳ ಹೆಸರು. ಆಮೇಲೆ ಇವನು ನಮ್ಮ ನಂದಿ, ಇವನು ಜನಿಸಿ ಹದಿನೆಂಟು ದಿವಸ ಆಯಿತು. ಆಮೇಲೆ ಇವಳು ನಮ್ಮ ನಂದಿಯ ತಾಯಿ ಗಂಗೆ ಅಂತ ಹೆಸರು ಇವಳದ್ದು. ಇವಿಷ್ಟು ನಮ್ಮ ಮನೆಯಲ್ಲಿರುವ ಹಸುಗಳು. ಈಗ ಒಮ್ಮೆ ಹಟ್ಟಿಯನ್ನೆಲ್ಲ ಕ್ಲೀನ್ ಮಾಡಿ ಇವುಗಳನ್ನೆಲ್ಲ ಸ್ನಾನ ಮಾಡಿಸ್ತಾ ಇದ್ದೇವೆ. ಇವುಗಳಿಗೆ ಪ್ರತಿದಿನವೂ ಸ್ನಾನ ಮಾಡಿ ಅಭ್ಯಾಸ. ಆದರೆ ಈಗ ಪುಟ್ಟದಾದ ಕರುಗಳು ಹುಟ್ಟಿದ್ದಷ್ಟೇ ಆದ ಕಾರಣ ನಾವೀಗ ಸ್ವಲ್ಪ ದಿವಸದಿಂದ ಸ್ನಾನ ಮಾಡಿಸಲಿಲ್ಲ. ಫ್ರೆಂಡ್ಸ್, ಇವಾಗ ಎಲ್ಲ ಹಸುಗಳದ್ದು ಕೂಡ ಸ್ನಾನ ಆಯಿತು. ಫ್ರೆಂಡ್ಸ್, ನಮ್ಮ ಮನೆಯ ಹಸುಗಳು ನಿಮಗೆ ಕೂಡ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you for watching. Bye.